ನಮಸ್ಕಾರ ವೀಕ್ಷಕರೇ, ಶಿಡ್ಲಘಟ್ಟ ಸಮಯ ಸುದ್ದಿಗೆ ಸ್ವಾಗತ.
ನಾನು ಪೂರ್ಣಿಮಾ.
ಲೀಡರ್ ಆಫ್ the ಈಗ
ಮಾನ್ಯ ಅಧ್ಯಕ್ಷರೇ, ಒಂದ್ ನಿಮಿಷ. ಮಾನ್ಯ ಅಧ್ಯಕ್ಷರೇ, ಮೊನ್ನೆ
ಫ್ಲೋರ್ ಲೀಡರ್ ಅಲ್ಲ, ಫ್ಲೋರ್ ಲೀಡರ್ ಅಲ್ಲ
ಈ ರಾಜ್ಯದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ನೂರ ನಲವತ್ಮೂರು ಕ್ಷೇತ್ರದಲ್ಲಿ ಎನ್ ಡಿ ಎ ಅಭ್ಯರ್ಥಿಗಳಿಗೆ ಮೆಜಾರಿಟಿ ಬಂದಿದೆ.
ಯಾರಿವ?
ಆಯ್ತು, ಅದು ಬೇರೆ ನೋಡಿ ನೋಡಿ ಆಯ್ತು, ಸುಮ್ಮನೆ ಇದನ್ನೆಲ್ಲ ಯಾಕೆ ಚರ್ಚೆ ಮಾಡ್ತೀರಿ ಈಗ?
ಈ ರಾಜ್ಯದಲ್ಲಿ ನೂರ ಮೂವತ್ತಾರು ಸೀಟು ಕಾಂಗ್ರೆಸ್ ಪಕ್ಷ ಬಂದಿರೋದು ಒಪ್ಕೊಳ್ಳೋಣ. ಈಗ ಜೆಡಿಎಸ್ ಬಗ್ಗೆ ಈಗ ಮಾನ್ಯ ಮುಖ್ಯಮಂತ್ರಿಗಳು ಜೆಡಿಎಸ್ ಪಕ್ಷದಲ್ಲಿ ಬೆಳೆದಂತವ್ರು.
ಆಯ್ತು ನೋಡಿ, ಈಗ ನೋಡಿ. ಹೌದು ಸದಸ್ಯರೇ, ರವಿಕುಮಾರ್ ಅಧ್ಯಕ್ಷರೇ ಮಾತಾಡಕ್ ಕೊಡಿ.
ಈಗ ಅವರು ರಾಷ್ಟ್ರದ ಹಿಂದುಳಿದ ಹಿಂದುಳಿದಿರ್ತಕ್ಕಂಥ ನಾಯಕರು.
ರವಿಕುಮಾರ್ ಅವರೇ, ಇಲ್ಲೆಲ್ಲ ರವಿಕುಮಾರ್ ಇಲ್ಲಿ ಕೂತ್ಕೊಳ್ಳಿ.
ಅವ್ರು ಬೇರೆ ರಾಜ್ಯಗಳಲ್ಲಿ ಹೋಗಿ ಕಾಂಗ್ರೆಸ್ ಪಕ್ಷ ಕಟ್ಟಿದ್ರೆ ನಾವು ಒಪ್ಕೊಂತೀರಿ.
ಇಲ್ಲಿ ಎಲ್ಲ ರಾಜ್ಯಕ್ಕೆ ವಿಶ್ಲೇಷಣಕಾರ ಇರುವವರು ಮಾತಾಡಿದ್ರೆ ಆಯ್ತು ಆಯ್ತು ಕೂತ್- ಆಯ್ತು.
ಅಲ್ಲ ಅಧ್ಯಕ್ಷರೇ, ನಮ್ಮ ಪಕ್ಷನ ಕಡೆಗಣಿಸೋ ಮಾತು ಮಾತಾಡ್ಬಾರ್ದು. ಸದನ ಸದನದಲ್ಲಿ ನಮ್ಮ ಪಕ್ಷನ ಕಡೆಗಣಿಸತಕ್ಕಂಥ ಮಾತಾಡ್ ಮಾತಾಡ್ಬಾರ್ದು.
ಈಗ ಚರ್ಚೆ ರಾಜಕೀಯ ಚರ್ಚೆ, ಇಲೆಕ್ಷನ್ ಚರ್ಚೆ ಬೇಡ, ಇಲ್ಲಿ ರಾ- ಚರ್ಚೆ ಬೇಡ. ಈಗ ಮ- ಉತ್ತ- ಇದಕ್ಕೆ ಸಂಬಂಧ ಅಭಿವೃದ್ಧಿ ಸಂಬಂಧ ಉತ್ತರ ಕೊಡ್ತಾ ಇದ್ದಾರೆ. ಆಯ್ತು, ಹೊರಗೆ ಭಾಷಣ ಮಾಡಿ, ಇಲ್ಲಿ ಅಲ್ಲ. ಆಯ್ತು, ಕೂತ್ಕೊಳ್ಳಿ. ಆಯ್ತು, ಕೂತ್ಕೊಳ್ಳಿ. ಈಗ ಉತ್ತರ ಕೊಡ್ಬೇಕು ಮುಖ್ಯಮಂತ್ರಿಗಳು. ಆಯ್ತು, ಕೂತ್ಕೊಳ್ಳಿ. ಈಗ ನೀವು ಫಸ್ಟ್ ಟೈಮ್ ಬಂದಿದ್ದೀರಿ, ಯಾಕೆ ಈ ರೀತಿ ಮಾಡ್ತೀರಿ? ಕೂತ್ಕೊಳ್ಳಿ. ಆಯ್ತು, ಗೊತ್ತಾಯ್ತು ಈಗ. ಆಯ್ತು, ಸರಿ. ರಾಜ್ಯಕ್ಕೆ ನೋವನ್ನೆಲ್ಲ ಸಹಿಸಿಕೊಳ್ಳೋ ಶಕ್ತಿ ಬೇಕು. ಕೂತ್ಕೊಳ್ಳಿ.
ಅಧ್ಯಕ್ಷರೇ.